ನಮಸ್ಕಾರ ವೀಕ್ಷಕರೇ, STAR 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಲೋಕಲ್ ಸೆಂಟರ್ ಧಾರವಾಡ ಇವರ ವತಿಯಿಂದ ಹಾಗೂ ಎಸ್ಡಿಎಂ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ ಧಾರವಾಡ ಮತ್ತು ಟರ್ಬೋ ಸ್ಟೀಲ್ ಇವರ ಸಂಯೋಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಧುನಿಕ ತಂತ್ರಜ್ಞಾನದ ಕಟ್ಟಡಗಳ ನಿರ್ಮಾಣಕ್ಕೆ ಪೂರಕವಾದ ರಾಜ್ಯ ಮಟ್ಟದ CIVITECH SUMMIT 2025 ಸಮ್ಮೇಳನವನ್ನು ದಿನಾಂಕ 1 ಮತ್ತು 2 ಮಾರ್ಚ್ 2025ರಂದು ಎಸ್ಡಿಎಂ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಅಧ್ಯಕ್ಷರಾದ ಸುನಿಲ್ ಭಾಗೇವಾಡಿ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಅಸೋಸಿಯೇಷನ್ ಅಧ್ಯಕ್ಷರಾದ ಸುನಿಲ್ ಭಾಗೇವಾಡಿ, ಕಾರ್ಯದರ್ಶಿ ಸಿದ್ದನಗೌಡ ಪಾಟೀಲ್, ಕೋಶಾಧ್ಯಕ್ಷರಾದ ಕಬೀರ್ ನದಾಫ್, ಕಾರ್ಯಕ್ರಮದ ಅಧ್ಯಕ್ಷ ವಿಜಯ್ ತೋಟಗೇರ್, ಸಂಯೋಜಕರಾದ ದಾಮೋದರ ಹೆಗಡೆ, ಉಪಾಧ್ಯಕ್ಷ ಅರುಣ್ ಕುಮಾರ್ ಶೀಲ್ವಂತ್, ನಿರ್ದೇಶಕರಾದ ಪವನ್ ಕುಮಾರ್ ಬೆಟಗೇರಿ, ಎಸ್ಡಿಎಂ ಕಾಲೇಜಿನ ಕಾರ್ಯದರ್ಶಿ ಜೀವಂದರ್ ಕುಮಾರ್, ಪ್ರಾಚಾರ್ಯರಾದ ರಮೇಶ್ ಚಕ್ರಸಾಲಿ, ವಿದ್ಯಾರ್ಥಿ ಕಲ್ಯಾಣ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವಾಸುದೇವ್ ಪಾರ್ವತಿ ಉಪಸ್ಥಿತರಿದ್ದರು.
ಹೊಸ ಮಟೀರಿಯಲ್, ಫಾರ್ ಎಕ್ಸಾಂಪಲ್ ಆರ್ಕೆನ್ ಸ್ಯಾಂಡ್ ಅಂತ ಈಗ ಅವರು ಕೇಮಿಂದ ನ್ಯಾಚುರಲ್ ಸ್ಯಾಂಡ್ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಅವ್ರದ್ದು ಕ್ವಾಂಟಿಟಿ ಹೇಗೆ, ಕ್ವಾಲಿಟಿ ಹೆಂಗಿದೆ ಅಂತ ಅವರು ಸ್ಯಾಂಪಲ್ ನೋಡಿ ಮಾಡ್ಬೋದು. ಹಂಗೆ ಅದು ಸ್ಯಾಂಡ್ ಮಾಡ್ತಾರೆ. Then ಈಗ ಇದೇ ರೀತಿ ಅಥವಾ ಹೊಸ ಹೊಸ ಮಟೀರಿಯಲ್ಗಳು ಸ್ಟಾಲ್ನ ಒಂದು 10-15 ಸ್ಟಾಲ್ ಮಾಡಿದ್ದೇವೆ sir. So they are displaying ಇರ್ತದೆ. ಆಮೇಲೆ ಈ ನಮ್ಮ ಪ್ರೋಗ್ರಾಮಕ್ಕೆ ನಾವು ಎಸ್ಡಿಎಂ ಕಾಲೇಜ್ ನಿಮಗೆ ಹೇಳಿದಾಗ, thanks to principal Ravishankar sir, SDM CET. ಇವ್ರು ಪ್ರಿಮೈಸ್ ಒಳಗೆ ನಮಗೆ ಆಶ್ರಯ ಕೊಟ್ಟಿದ್ದಾರೆ ಈ ಪ್ರೋಗ್ರಾಮ್ ಮಾಡಲಿಕ್ಕೆ. ಅವರೊಂದು ಎರಡು ಮಾತು ಇದ್ರ ಬಗ್ಗೆ ಹೇಳ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಮೊತ್ತ ಮೊದಲನೇದಾಗಿ ನಾನು ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮ್ಮ ಒಂದು ಈ ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಸಮಯ ಮಾಡ್ಕೊಂಡು ಬಂದಿದ್ದು ನಮಗೆ ಅತಿ ಗೌರವವನ್ನುಂಟು ಮಾಡಿದೆ. ಸೊ ತಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಈ ಒಂದು CIVITECH SUMMIT ಬಗ್ಗೆ ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ president Sunil Bagewadi ಅವರು ಮತ್ತು ಈ ಇವೆಂಟ್ನ ಚೇರ್ಮನ್ ಆದಂಥ ವಿಜಯ್ ತೋಟಗೇರಿ ಅವರು ಸಾಕಷ್ಟು ವಿವರಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈಗ ಮೊದಲನೇದಾಗಿ ನಾನು ಈ ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಎಸ್ಡಿಎಂ ಇಂಜಿನಿಯರಿಂಗ್ ಕಾಲೇಜನ್ನು ಕೂಡ ಅದರಲ್ಲಿ ಅವರು ಭಾಗಿದಾರರನ್ನಾಗಿ ಮಾಡಿಕೊಂಡಿದ್ದಾರೆ. ಇದು ಬಹಳ ಪ್ರಸ್ತುತ ಅಂತ ನನಗನ್ಸುತ್ತೆ. ಈ ಒಂದು ಸಮಾಲೋಚನೆ ಅಥವಾ ಈ ಸಮ್ಮೇಳನದ ಉದ್ದೇಶಗಳನ್ನ ಅವರು ಹೇಳಿದರು.
ನಮ್ಮ ಈ ವೃತ್ತಿಪರ ಇಂಜಿನಿಯರ್ಗಳಿಗೆ ಜಾಗತಿಕ ಜಾಗತಿಕ ಮಟ್ಟದಲ್ಲಿ ಆಗುವಂತಹ ಬದಲಾವಣೆಗಳು, ಅವು ಸ್ಥಾನಿಕ ಮಟ್ಟದಲ್ಲಿ ಅವನ್ನು ನಾವು ಹೇಗೆ ಒಂದು ಕಾರ್ಯಗತಗೊಳಿಸಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೊ ಆ ಒಂದು ಡಿಫ್ರೆನ್ಸ್ ಅನ್ನು ಕಡಿಮೆ ಮಾಡ್ಕೊಳ್ಳೋ ಸಲುವಾಗಿ ನಾವು ಸ್ಥಾನಿಕವಾಗಿ ಈ ಒಂದು ವಿಷಯದಲ್ಲಿ ಪರಿಣಿತಿ ಹೊಂದಿದಂತಹ ವ್ಯಕ್ತಿಗಳನ್ನ ಕರೆಸಿ, ಅವರ ಜೊತೆ ನಾವು ಒಂದು ಸಮಾಲೋಚನೆ ನಡೆಸಿ, ಸೊ ಇದರಿಂದ ಹೊಸ ಹೊಸ ಒಂದು ಆಯಾಮವನ್ನ ಈ ಸಿವಿಲ್ ಇಂಜಿನಿಯರಿಂಗ್ ಪ್ರಾಕ್ಟೀಸ್ಗೆ ಕೊಡಬಹುದು ಅನ್ನುವಂತಹ ಒಂದು ಸದುದ್ದೇಶವನ್ನು ಇಟ್ಕೊಂಡು ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಈ ವಿಷಯವಾಗಿ ಎಸಿಸಿ ಅವರು ನನ್ನನ್ನು ಕೇಳಿದಾಗೆ ನಾನು ಬಹಳ ಸಂತೋಷದಿಂದ ಇದನ್ನ ಒಪ್ಕೊಂಡೆ. ಯಾಕಂದ್ರೆ ಇದು ಒಂದು ವಿಶೇಷ ಕಾರ್ಯಕ್ರಮ. ಇದರಲ್ಲಿ ಭಾಗವಹಿಸುವವರನ್ನು ನೀವು ನೋಡಿದರೆ ಬಹುಶಃ ನಿಮಗೂ ಇದೊಂದು ಸುಂದರ ಸಮಾಗಮ ಅಂತ ಅನ್ಸುತ್ತೆ. ಇದರಲ್ಲಿ ಈ ವೃತ್ತಿಪರ ಇಂಜಿನಿಯರ್ ಇದ್ದಾರೆ, ಆಮೇಲೆ ಶಿಕ್ಷಣ ತಜ್ಞರಿದ್ದಾರೆ, ಆಮೇಲೆ ಪ್ರಾಯೋಗಿಕ ಒಂದು ವೃತ್ತಿಯಲ್ಲಿ ಪರಿಣಿತಿ ಹೊಂದಿದಂಥವರಿದ್ದಾರೆ, ಸಂಶೋಧಕರಿದ್ದಾರೆ ಮತ್ತು ಭಾವಿ ಇಂಜಿನಿಯರ್ಗಳು, ವಿದ್ಯಾರ್ಥಿಗಳಿದ್ದಾರೆ. ಸೊ ಈ ಒಂದು ಒಂದು ಸಮಾಗಮದಲ್ಲಿ ಇಂತಹ ವಿಷಯಗಳು ವಿಚಾರಣೆಗೆ ಬಂದಾಗ ಅಲ್ಲಿ ಬಹಳ ಒಂದು ಒಳ್ಳೆಯ ಡಿಸ್ಕಷನ್ ಆಗುತ್ತೆ. ಅದರಿಂದ ಏನಾದರೂ ಬದಲಾವಣೆಗಳು ಸಾಧ್ಯತೆ ಇದ್ದರೆ ಅವು ಕಾರ್ಯತತ್ಪರ ಆಗ್ತಾವು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಇದರ ಉದ್ದೇಶ ಬಹಳ ಜನ ಈ ವೃತ್ತಿಪರ ಸಿವಿಲ್ ಇಂಜಿನಿಯರ್ಗಳಿಗೆ ಮುಟ್ಟಬೇಕು. ಯಾಕಂದ್ರೆ ಅವರು ತಮ್ಮ ವೃತ್ತಿಯಲ್ಲಿ ಇಲ್ಲಿ ಚರ್ಚಿತವಾಗುವಂತಹ ವಿಷಯಗಳನ್ನ ಅಳವಡಿಸಿಕೊಂಡ್ರೆ ಅವರ ಒಂದು ವೃತ್ತಿಗೆ ಒಂದು ದಕ್ಷತೆ ಬರುತ್ತೆ. ಆ ದಕ್ಷತೆಯ ಜೊತೆಗೆ ಒಂದು ಇಕನಾಮಿಕ್ ಔಟ್ಪುಟ್ ಅನ್ನ ಅವರು ಸೊಸೈಟಿಗೆ ಕೊಡಬಹುದು ಅನ್ನೋದು. ಯಾಕಂದ್ರೆ ಇವತ್ತು ನಾವು ಯಾರೇ ಇರಲಿ, ನಮಗೆ ಒಂದು ಸೋಷಿಯಲ್ ಅಬ್ಲಿಗೇಷನ್ ಅಂತಿದೆ. ಯಾವುದೇ ಒಂದು ವೃತ್ತಿಪರರಿದ್ರೂ ಕೂಡ ನಾವು ಸೊಸೈಟಿಗೆ ಧನ್ಯವಾದ ಹೇಳಬೇಕು ಮತ್ತು ಅದಕ್ಕೆ ನಾವು ಅಬ್ಲೈಜ್ ಆಗಿರಬೇಕು ಅನ್ನುವಂತಹದ್ದು ಒಂದು ಕೆಲಸ. ಸೊ ಈ ಒಂದು ಇದರಲ್ಲಿ ಎಲ್ಲ ಈ ಸಮಾಜದ ಎಲ್ಲಾ ಸೆಕ್ಟರ್ಗಳಿಗೆ ತಲುಪುವಂತಹ ಒಂದು ಹೊಸ ವಿಧಾನ ಮತ್ತು ವೃತ್ತಿಪರತೆ ಮತ್ತು ಪ್ರಾಯೋಗಿಕ ಒಂದು ಸತ್ಯವನ್ನು ಅವರಿಗೆ ತಿಳಿಸಿಕೊಟ್ಟು ಸಹಾಯ ಮಾಡುವಂತಹ ಒಂದು ಕೆಲಸ ಆಗಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ದಯವಿಟ್ಟು ತಾವು ವೃತ್ತಿಪರ ಇಂಜಿನಿಯರ್ಗಳಿಗೆ ಮೂಲಭೂತವಾಗಿ ಮುಟ್ಟಬೇಕು. ಮತ್ತು ಇವು ನಮ್ಮ ಇಂಜಿನಿಯರ್ ಸುನಿಲ್ ಬಾಗೇವಾಡಿ ಅವರ ಹಾಗೆ ಕೆಲವಷ್ಟು ಆವಿಷ್ಕಾರವನ್ನು ಹೊಂದಿದಂತಹ ಮಟೀರಿಯಲ್ಗಳನ್ನು ಕೂಡ ಅವರು ಸ್ಟಾಲ್ ಹಾಕಿ ಅಲ್ಲಿ ಎಕ್ಸಿಬಿಟ್ ಮಾಡ್ತಾರೆ. ಅವು ಕೂಡ ನಮ್ಮ ಸಾಮಾನ್ಯ ಜನರಿಗೆ ಅದು ಮುಟ್ಟಬೇಕು. ಆದ್ರಿಂದ ಅವರಿಗೆ ಚಾಯ್ಸ್ ಇರುತ್ತೆ, ಯಾವುದು ಇಂಪೋಸ್ ಮಾಡುವಂಗಿಲ್ಲ. ಸೊ ಅವರಿಗೆ ಚಾಯ್ಸ್ ಇರುತ್ತೆ. ಸೊ ಆ ಚಾಯ್ಸ್ ಇತ್ತು ಅಂತಂದ್ರೆ ಕಸ್ಟಮರ್ಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಫ್ಲೆಕ್ಸಿಬಿಲಿಟಿ ಇತ್ತು ಅಂತಂದ್ರೆ ಅವರಿಗೆ ತಮಗೆ ಬೇಕಾಗಿದ್ದು ಸಿಕ್ತು ಅನ್ನೋ ಒಂದು ಸಂತೋಷ ಇರುತ್ತೆ. ಸೊ ಹೀಗಾಗಿ ನನ್ನ ಕಳಕಳಿ ವಿನಂತಿ ಏನಂದ್ರೆ, ಈ ಒಂದು ಸಮಾಲೋಚನೆ ಸಮಾರಂಭದ ಬಗ್ಗೆ ತಾವು ತಮ್ಮ ಮಾಧ್ಯಮದ ಮುಖಾಂತರ ದಯವಿಟ್ಟು ಹೆಚ್ಚು ಜನರಿಗೆ ತಲುಪಿಸಬೇಕು ಅಂತ ನನ್ನೊಂದು ಕೋರಿಕೆ. ಮತ್ತು ಎಸ್.
ನಮಸ್ಕಾರ. ನಾನು ಇಂಜಿನಿಯರ್ ಸುನಿಲ್ ಬಾಗೇವಾಡಿ ಅಂತ, ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ local centre ಧಾರವಾಡದ ಅಧ್ಯಕ್ಷ. ನಾವು ಈ ಬಾರಿ ಧಾರವಾಡದಲ್ಲಿ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ, ಬೆಂಗಳೂರು ಬಿಟ್ಟರೆ ಆಗ್ತಾ ಇರೋದು ಧಾರವಾಡದಲ್ಲಿ, CIVITECH SUMMIT 2025 ಅಂತ ಹೇಳಿ ಒಂದು ಕಾರ್ಯಾಗಾರ ಸಮ್ಮೇಳನ ಮಾಡ್ತಾ ಇದ್ದೀವಿ. ಅಂದ್ರೆ CIVITECH 2025 ಅಂತ. ಇದರಲ್ಲಿ ನಾವು ಏಳು ಜನ speakers, eminent speakers in civil engineering technology, like IIT ಮದ್ರಾಸಿಂದ, ಬೆಂಗಳೂರಿಂದ ಇನ್ಫೋಸಿಸ್ದವರು, ಹಾಗೆ ಬೆಂಗಳೂರಿಂದ ಎಮಿನೆಂಟ್ ಸ್ಪೀಕರ್ಸ್ ಕರೆಸಿ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಟೆಕ್ನಾಲಜಿಲಿ ಈಗಿನ ಅಪ್ಡೇಟ್ಸ್ ಏನಿದೆ ಅದನ್ನೆಲ್ಲ ನಾವು ಇದರಲ್ಲಿ ಕವರ್ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ಸಿವಿಲ್ ಇಂಜಿನಿಯರ್ಗಳಿಗೆ ಉಪಯೋಗ ಆಗಲಿ ಅಂತ ನಾವು ಮಾಡ್ತಾ ಇದ್ದೀವಿ. ಇದೇ ರೀತಿ ಸುತ್ತಮುತ್ತಲ ಇರುವ ಐದು ಆರು ಕಾಲೇಜಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಸಿವಿಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅವ್ರಿಗೂ ಇದನ್ನ ನೋಡಿ ಅವ್ರಿಗೂ ಸ್ವಲ್ಪ ಮುಂದೆ ಯಾರು ಮುಂದೆ ಮುಂದೆ ಬರುವ ಇಂಜಿನಿಯರ್ಗಳು ಅವರು ಇದರಿಂದ ಇನ್ಸ್ಪೈರ್ ಆಗಲಿ, ಅವರು ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಬ್ರಾಂಚ್ ಮುಂದುವರ್ಸ್ಕೊಂತ ಹೋಗ್ಲಿ ಅಂತ ಹೇಳಿ ಈ ವಿಚಾರವಾಗಿ ನಾವು ಇದನ್ನ ಸಮ್ಮಿಟ್ ಹಾಕಿದ್ದೀವಿ.
ಎಷ್ಟು ಕಂಪನೀಸ್ ಬರ್ತಾ ಇದೆ ಸರ್? ಎಷ್ಟು ಕಂಪನಿ ಬರ್ತಾ ಇದೆ?
ಕಂಪನಿಗಳಲ್ಲ ಇದು, ಕಂಪನಿಗಳಲ್ಲ. ಇಲ್ಲಿ ಮಾಡ್ತಾ ಇರೋದು ನಾವು ಸಿವಿಲ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಮೇಲೆ ಸ್ಪೀಕರ್ಸ್.
ಸ್ಪೀಕರ್ಸ್.
ಅಂದ್ರೆ ಇದು ಓನ್ಲಿ ಫಾರ್ ಇಂಜಿನಿಯರ್ಸ್. ನಾವು ಯಾರಿಗೂ ಬೇರೆ ಪಬ್ಲಿಕ್ಕಿಗಲ್ಲ. ಅಂದ್ರೆ ಇಂಜಿನಿಯರ್ಗಳು ತಮ್ಮ ಗುಣಮಟ್ಟ, ತಮ್ಮ ನಾಲೆಜ್ ಅನ್ನ ಅಪ್ಡೇಟ್ ಮಾಡುವ. ಯಾಕಂದ್ರೆ ಕಲ್ತಿದ್ದು ಒಂದು 25-30 ವರ್ಷ ಹಿಂದೆ. ಈಗಿನ ಟೆಕ್ನಾಲಜಿ ಏನು ಅಪ್ಡೇಟ್ ಆಗಿದೆ, ಅದನ್ನ ಮೊದಲು ನಮ್ಮ ಸಿವಿಲ್ ಇಂಜಿನಿಯರ್ಗಳೆಲ್ಲ ಅಪ್ಡೇಷನ್ ಆಗ್ಲಿ ಅಂತ ಹೇಳಿ ನಮ್ಮ ಒಳ್ಳೆ ಒಳ್ಳೆ ಸ್ಪೀಕರ್ಸ್ ಕರೆಸಿ ನಾವು ಅದನ್ನ ಸೆಮಿನಾರ್ ಮಾಡ್ತಾ ಇದ್ವಿ. ಇದು 2 ದಿವಸ ಇದೆ. 1ನೇ ತಾರೀಕಿಗೆ ಮಾರ್ಚ್ 1ಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆ 10 ಗಂಟೆಗೆ. ನಮ್ಮ ಇದಕ್ಕೆ ನಮ್ಮ ರಾಯಭಾರಿ, ಟರ್ಬೋ ಸ್ಟೀಲ್ ರಾಯಭಾರಿ ಆದ ರಮೇಶ್ ಅರವಿಂದ್ ಅವ್ರ ಆಕ್ಟರ್ ಅವ್ರು ಬರ್ತಾ ಇದ್ದಾರೆ. ಆಮೇಲೆ ಉದ್ಘಾಟನೆ ಮಾಡ್ಲಿಕ್ಕೆ ಅವ್ರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಯಾಗಿ ನಮ್ಮ ಅರವಿಂದ್ ಬೆಲ್ಲದವರು, ಹಾಗೆ ಟರ್ಬೋ ಸ್ಟೀಲ್ MD ಇದ್ದಾರೆ, ಅವರು ಮುಖ್ಯ ಅತಿಥಿ ಆಗಿದ್ದಾರೆ. ಅದೇ ರೀತಿ ಈಗ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರಾದ ಘಾಳಿ ಸರ್ ಬರ್ತಾ ಇದ್ದಾರೆ. ಮತ್ತೆ ಧಾರವಾಡ ಹುಬ್ಬಳ್ಳಿ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಸರ್ ಇದ್ದಾರೆ. ಇನಾಗ್ರೇಷನ್ ಮಾಡ್ತಾರೆ. ಮಾಡಿ 10ರಿಂದ 10:30 ಮುಂದಿನ ಸೆಷನ್ ಸ್ಟಾರ್ಟ್ ಆಗುತ್ತೆ. ಅದು 1ನೇ ತಾರೀಕು March, SDM engineering college of technology auditorium ಅಲ್ಲಿ ಇದು ನಡೆಯುತ್ತೆ. ಸುಮಾರು ಒಂದು 500 ಜನ, ಸುತ್ತಮುತ್ತ ಕರ್ನಾಟಕದಲ್ಲಿರುವ ಒಂದು ಎರಡು ಜನ ಇಂಜಿನಿಯರ್ ಕೂಡ ನಿರೀಕ್ಷೆ ಇದೆ. ಒಂದು 300ರಿಂದ 400 ಹುಡುಗರು, final year civil engineer students ಅವರು ಬರ್ತಾ ಇದ್ದಾರೆ.
ಅಂದ್ರೆ ವಿಶೇಷವಾಗಿ ಸಿವಿಲ್ ಕನ್ಸಲ್ಟ್ ಅಂತ ವಿದ್ಯಾರ್ಥಿಗಳಿಗೆ ಒಂದು ಹೆಚ್ಚಿನ ಮಾಹಿತಿಗೋಸ್ಕರ ಇದೊಂದು ಕಾರ್ಯಕ್ರಮ.
ವಿದ್ಯಾರ್ಥಿಗಳಿಗೂ ಹಾಗೂ ಈ ಇತ್ತೀಚೆಗೆ ಟೆಕ್ನಾಲಜಿ ಡೆವಲಪ್ಮೆಂಟ್ ಆಗಿದೆಯಲ್ಲ, ಅದು ನಮ್ಮ ಇಂಜಿನಿಯರ್ಸ್ಗಳೆಲ್ಲ ಗೊತ್ತಾಗಬೇಕು ಅನ್ನೋ ವಿಚಾರದಲ್ಲಿ ನಾವು ಮಾಡ್ತಾ ಇದ್ವಿ. ಇದನ್ನ ಹೆಚ್ಚಿನ ವಿವರ ಈ ನಮ್ಮ ಸಿವಿಟೆಕ್ಗೆ ಚೇರ್ಮನ್ ಆಗಿ ನಮ್ಮ ವಿಜಯ್ ತೋಟಗಿಯವರು ಇದ್ದಾರೆ. ಅವರು ಇದ್ರ ಬಗ್ಗೆ ನಿಮಗೆ ಯಾರ್ಯಾರ ಸ್ಪೀಕರ್ ಏನ್ ಟಾಪಿಕ್ ಕೊಡ್ತಾರೆ ಅಂತ ಹೇಳ್ತಾರೆ. ನೀನು ಬರ.
ಈಗ ನಮ್ಮ ಈ ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಲೋಕಲ್ centre ಧಾರವಾಡದ ಅಧ್ಯಕ್ಷರು ಈ ಸಿವಿಟೆಕ್ ಸಮ್ಮಿಟ್ ಬಗ್ಗೆ ತಮಗೆಲ್ಲ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕಟ್ಟಡಗಳಲ್ಲಿ ಹೊಸ ರೀತಿಯ ಅಥವಾ ಆವಿಷ್ಕಾರಗಳ ಬಗ್ಗೆ ಚರ್ಚೆ ಹಾಗೂ ಪೇಪರ್ ಪ್ರೆಸೆಂಟೇಷನ್ಗಳನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಬರುವಂಥ ಪ್ರೊಫೆಸರ್ಸ್, ಲೆಕ್ಚರರ್ಸ್ ಕೂಡ ಇದರಲ್ಲಿ ಇದ್ದಾರೆ. ಇದರಲ್ಲಿ ಬರುವ ಮೊಟ್ಟ ಮೊದಲಿಗೆ ಈ ಸಂಜಯ್ ಅಮ್ಮಿನಬಾವಿ, ಅಮ್ಮಿನಬಾವಿ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ managing director ಆದ ಸಂಜಯ್ ಅಮ್ಮಿನಬಾವಿ ಅವರು ಕೂಡ ಸ್ಟೀಲ್ ಸ್ಟ್ರಕ್ಚರ್ ಬಗ್ಗೆ ಹೇಳ್ತಾರೆ. ಆಮೇಲೆ ಕಟ್ಟಡ ಸ್ಥಿರತೆ ಮತ್ತು ಮೌಲ್ಯಮಾಪನದ ಬಗ್ಗೆ ಬೆಂಗಳೂರಿನ ಇಂಜಿನಿಯರ್ ಡಾಕ್ಟರ್ ಮನಮೋಹನ್ ಗಲಗಲ್ ಅವರು ಸಾಕಷ್ಟು ವಿವರಣೆಗಳನ್ನು ನೀಡುವರಿದ್ದಾರೆ. ಅದೇ ಅಲ್ಲದೆ ಕಷ್ಟಕರ ಮಣ್ಣಿನಲ್ಲಿ, ವೆರಿ ಚಾಲೆಂಜಿಂಗ್ ಸೈಟ್ಸ್, ಸಾಯಿಲ್ನಲ್ಲಿ how you to go to construct pile foundation, ಅದರ ಬಗ್ಗೆ ಎಲ್ಲ ಅವ್ರನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಜಿ.ಆರ್. ದೊಡ್ಡಗೌಡರು ಕೂಡ ಐಐಟಿ ಪ್ರೊಫೆಸರ್, ಅವರು ಇದರ ಬಗ್ಗೆ ಮಾತಾಡ್ತಾರೆ. ಕಟ್ಟಡಗಳ ದಿಂದ ಏನು ನಾವು ಕಲಿಬೇಕು, ಸುಸ್ಥಿರವಾಗಿ ಇರುವಂತಹ ಕಟ್ಟಡಗಳನ್ನು ಹೇಗೆ ಕಟ್ಟಬೇಕು, ಆಮೇಲೆ ಕಾರ್ಬನ್ ಎಮಿಷನ್, ಈಗ ಗ್ಲೋಬಲ್ ವಾರ್ಮಿಂಗ್ ಇರುವುದರಿಂದ ನಾವು ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್ಗಳನ್ನು ಯಾವ ರೀತಿ ನಾವು ಮಾಡಬೇಕು.
ವೈಫಲ್ಯದಿಂದ.
ಆಮೇಲೆ ಇದನ್ನು ಸಾಕಷ್ಟು ಈ ಒಬ್ರು ಕೈಗಾರಿಕಾ ಇಲಾಖೆ ತಾಂತ್ರಿಕ ಸಲಹೆಗಾರರಾದಂಥ technical adviser to minister MB. Patil ಅವರದು ಪ್ರೊಫೆಸರ್ ಅರವಿಂದ್ ಗಲಗಲಿ ಅವರು ಕೂಡ ಇಲ್ಲಿದ್ದಾರೆ. ಆಮೇಲೆ ಜಿತೇಂದ್ರ ನಾಯಕ್ ಅವರು ಕೂಡ ಸಸ್ಟೈನೇಬಲ್ ಕನ್ಸ್ಟ್ರಕ್ಷನ್, ಈ ಸುಸ್ಥಿರತೆ ಬಗ್ಗೆ. The main goal of this summit is ಈ ನಾವು ಬೇರೆ ಬೇರೆ ಕಡೆ ಹೋಗಿ ಎಲ್ಲ ಮಾಡೋದನ್ನ ಮೊಟ್ಟ ಮೊದಲ ಬಾರಿಗೆ we are conducting a very first time in Hubballi, Dharwad, so that entire Karnataka, North Karnataka, ಕರ್ನಾಟಕದ ಎಲ್ಲ ಜನರು ಇಲ್ಲಿ ಬಂದು ಇದರ ಉಪಯೋಗ ತೆಗೆದುಕೊಳ್ಳಿ. ಆಮೇಲೆ ಎಲ್ಲ ಉತ್ತರ ಕರ್ನಾಟಕದ ಅಥವಾ ಇಡೀ ಕರ್ನಾಟಕದ ಇಂಜಿನಿಯರ್ಗಳು ಇಲ್ಲಿ ಭಾಗವಹಿಸಲಿ ಅನ್ನುವಂತ ಒಂದು ಧ್ಯೇಯದಿಂದ ಎಲ್ಲ ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ association ಇದೊಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಅರುಣ್ ಕುಮಾರ್ ಶ್ರೀವಂತವರು ನಮ್ಮ ವೈಸ್ ಪ್ರೆಸಿಡೆಂಟ್ ಎಸಿಸಿಎಲ್ಸಿಡಿದು, ಸೆಕ್ರೆಟರಿ ಅವರು ಸಿದ್ದನಗೌಡ ಪಾಟೀಲ್ ಅವರಿದ್ದಾರೆ, ಖಜಾಂಚಿ ಕಬೀರ್ ನದಾಫ್ ಅವರಿದ್ದಾರೆ. ಎಲ್ಲರ ವತಿಯಿಂದ ಮತ್ತು ಕೊನೆಯದಾಗಿ ಈ ಮಾಧ್ಯಮದವರಿಗೆ ನಾವು ತುಂಬಾ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕಂದ್ರೆ ನಮ್ಮನ್ನೆಲ್ಲ ಕರೆದು ನಮ್ಮ ಈ ವಿಷಯವನ್ನು ಸಾಕಷ್ಟು ಪಬ್ಲಿಸಿಟಿ ಮಾಡಿ ಇದೊಂದು ಎಲ್ಲರೂ ವಿದ್ಯಾರ್ಥಿಗಳು, ಇಂಜಿನಿಯರ್ಗಳು ಇದರ ಸದುಪಯೋಗ ಪಡೆದುಕೊಳ್ಳಲಿ ಅಂತ ಕೇಳ್ಕೊಳ್ತೀವಿ. ಧನ್ಯವಾದಗಳು.
Association of Consulting Civil Engineers Local Centre Dharwad ಇವರ ಒಂದು ಆಶ್ರಯದಲ್ಲಿ ಮಾರ್ಚ್ 1 ಮತ್ತು 2ನೇ ತಾರೀಕು ನಮ್ಮ ಧಾರವಾಡದ ಎಸ್ಡಿಎಂ ಇಂಜಿನಿಯರಿಂಗ್ ಕಾಲೇಜ್ ಪ್ರಿಮಿಸಸ್ಸಲ್ಲಿ ಒಂದು ಸಮಿಟ್ ನಡೀತಾ ಇದೆ, CIVITECH SUMMIT ಅಂತ. ಸೊ ಇದರಲ್ಲಿ ಸದ್ಯದ latest engineering technologies with respect to construction ಏನಿದೆ, ಅದ್ರ ಬಗ್ಗೆ ಅಡ್ರೆಸ್ಸಸ್ ಇರುತ್ತೆ, ಸ್ಪೀಚಸ್ ಇರುತ್ತೆ ಮತ್ತು ಸಾಕಷ್ಟು ಅಲ್ಲಿ ಡಿಸ್ಪ್ಲೇ ಕೂಡ ಇಟ್ಟಿದ್ದಾರೆ, ಸ್ಟಾಲ್ಸ್ ಇಟ್ಟಿದ್ದಾರೆ. ಸೊ ನಾನು ಕೂಡ 1ನೇ ತಾರೀಕು ಭಾಗವಹಿಸ್ತಾ ಇದ್ದೀನಿ. ಮತ್ತು ಇದೊಂದು ವೆರಿ ಇನ್ಫಾರ್ಮೇಟಿವ್. ಇದು ಕೇವಲ ಇಂಜಿನಿಯರ್ಸ್ಗಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಒಂದು ಮನೆ ಕಟ್ಟಬೇಕು, ಪ್ರತಿಯೊಬ್ಬರಿಗೂ ಒಂದು ಸಿವಿಲ್ ಸ್ಟ್ರಕ್ಚರ್ ಕಟ್ಟಿಸ್ಕೋಬೇಕು. ಅದು ಕಮರ್ಷಿಯಲ್ ಇರ್ಬೋದು ಅಥವಾ ಬೇರೆ ಆಫೀಸ್ ಸ್ಪೇಸ್ ಇರ್ಬೋದು. ಆ ಎಲ್ಲ ಆಲೋಚನೆಗಳಿರುವಂಥವ್ರಿಗೆ ಒಂದು ಪೂರಕವಾದ ಒಂದು ವೇದಿಕೆ ಇದು ಅಂತ ನಾನಾದರೂ ಭಾವಿಸ್ತೇನೆ. ಮತ್ತು ಭಾಳ ಎಂತೂಸಿಯಾಸ್ಟಿಕ್ ಆಫೀಸ್ ಬೇರರ್ಸ್ ಇದ್ದಾರೆ. ಅವ್ರ ಜೊತೆ ನಾನು ಕೂಡ ಭಾಳಷ್ಟು ಹೊತ್ತು ಕೂತ್ಕೊಂಡು ಇಂಟ್ರ್ಯಾಕ್ಟ್ ಮಾಡಿದೆ. So this will be very informative for everyone, not just for civil engineers ಅಥವಾ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರೋರಲ್ಲ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಭಾಗವಹಿಸಿ ಒಂದು ಕಾರ್ಯಕ್ರಮದ ಉಪಯೋಗವನ್ನು ಪಡ್ಕೊಳ್ಳಿ. ಮುಖ್ಯವಾಗಿ students, not just engineering college students ಅಂತಲ್ಲ, ಎಲ್ಲ ಒಂದು ಯೂತ್ ಏನಿದೆ ಬಂದು ಭಾಗವಹಿಸಿ ಒಂದು ಸಮಿಟ್ದು ಲಾಭವನ್ನು ಪಡ್ಕೊಳ್ಳಿ. ಯಾಕಂದರೆ ಇಂಥ ಸಮಿಟ್ಗಳಲ್ಲಿ ತಾವು ಭಾಗವಹಿಸಬೇಕು ಅಥವಾ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಹೊರಗಡೆ ಅಡ್ಮಿಷನ್ ಫೀಸೇ 1000 ರೂಪಾಯಿ ಇರುತ್ತೆ. ಅಂಥದ್ದು ಫ್ರೀ ಎಂಟ್ರಿ, ಫ್ರೀ ಆಕ್ಸೆಸ್ ಇದೆ. ಎಲ್ಲರಿಗೂ ಬಂದು ಭಾಗವಹಿಸಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ. ಮತ್ತು ಹುಬ್ಬಳ್ಳಿ ಧಾರವಾಡ ಒಂದು ಬೆಳೀತಿರುವಂಥ ಮಹಾನಗರ. ಸೊ ಇದಕ್ಕೆ ಈ ಥರ ಇನ್ನೂ ಹೆಚ್ಚೆಚ್ಚು ಸಮಿಟ್ಗಳ ಅವಶ್ಯಕತೆ ಇದೆ ಅಂತ ನಾನಾದರೂ ಭಾವಿಸ್ತೇನೆ. Thank you.